ದಿನಾಂಕ ಹದಿನಾರು ಒಂದು ಎರಡು ಸಾವಿರ ಇಪ್ಪತ್ತೈದು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಳಕಲ್ ನಗರದ ಶಾಸಕರ ಗೃಹ ಕಚೇರಿ ಎಸ್ಆರ್ಕೆ ನಿಲಯದಲ್ಲಿ ಜನವರಿ ಇಪ್ಪತ್ತೊಂದು ರಂದು ಬೆಳಗಾವಿಯಲ್ಲಿ ನಡೆಯಲಿರುವ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶ ಹಾಗೂ ಜನವರಿ ಹತ್ತೊಂಬತ್ತು ರಂದು ನಡೆಯಲಿರುವ ಹುನಗುಂದ ನಗರದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಾದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ಚುನಾವಣೆ ಅಂಗವಾಗಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ವರದಿ ಸಮೀರ್ ಬಿಳಗಿ.
ಕರೆದಾರ ಇವರೆಲ್ಲರನ್ನ ಬೆಂಬಲಿಸಲಿಕ್ಕೆ, ಇವರೆಲ್ಲರನ್ನ ಆರಿಸಿ ತರಲಿಕ್ಕೆ. ಅದಕ್ಕೆ ನಮ್ಮ ಎಲ್ಲ ಕಾರ ಕಾರ್ಯಕರ್ತರಿಗೆ ನಾನು ಕಳಕಳಿ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ ವಿನಂತಿ ಮಾಡ್ಕೊ ಮಾಡ್ಕೊಳ್ತೀನಿ. ನನ್ನ ಆದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ನಾಯಕರು, ಪಕ್ಷದ ನಾಯಕರು ನಮ್ಮ ನಾಯಕರ ಆದೇಶವನ್ನು ಪಾಲಿಸಬೇಕು. ಅವರು ಯಾರಿಗೆ ಸೂಚನೆ ಮಾಡಿದಾರ, ಯಾರನ್ನ ಇಲ್ಲಿ ಕರೆದಿದಾರ, ಯಾರನ್ನ ಇಲ್ಲಿ ತಮ್ಮೆದುರಿಗೆ ಅಭ್ಯರ್ಥಿಗಳನ್ನು ತೋರಿಸಿದಾರ, ಅವರಿಗೆ ಪ್ರಾಮಾಣಿಕವಾದ ಮತಗಳನ್ನು ಹಾಕಿಸಬೇಕಂತೇಳಿ ನಾನು ಕಳಕಳಿ ವಿನಂತಿ ಮಾಡ್ಕೊಳ್ತೀನಿ. ಜೊತೆಗೆ ಮುಂದೆ ಇಪ್ಪತ್ತೊಂದನೇ ತಾರೀಕು ನಡೆಯಲಿರುವ ಬೆಳಗಾವಿ ಅಧಿವೇಶನಕ್ಕೆ ಅತ್ಯಧಿಕ ಸಂಖ್ಯೆಯಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಬೇಕಂತ ಹೇಳಿ ಕೇಳ್ಕೊಂಡು, ಆಮೇಲೆ ಗೆದ್ದವ್ರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗೋ ಪ್ರಯತ್ನ ನಾವು ಮಾಡಬೇಕು. ದಯವಿಟ್ಟು ಎಲ್ಲರೂ ಗೆದ್ದವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ಗೆಲ್ತೀರಿ ನೀವು. ನಮ್ಮ ನಾಯಕರು ಯಾವಾಗ ಕೈ ಹಿಡ್ದಾರಂದ್ರೆ ನೀವು ಡೆಫಿನೆಟ್ ಗೆಲ್ತೀರಿ. ಗೆದ್ದು ನಮ್ಮ ಜೊತೆ ನಮ್ಮ ಪಕ್ಷದ ಅಡಿಯಲ್ಲಿ ಬಂದು ನಮ್ಮ ಅಧಿವೇಶನದಲ್ಲಿ ಭಾಗವಹಿಸಬೇಕಂತ ಕಳಕಳಿ ವಿನಂತಿ ಮಾಡಿಕೊಂಡು ಧನ್ಯವಾದ ಕೊಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಭಾರತ್ ಮಾತೆ.
ವಿಜಯಾನಂದ ಎಸ್ ಕಾಶಪ್ಪನವರು ಇವತ್ತಿನ ದಿವಸ ನಮ್ಮ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕನ್ನ ಪಕ್ಷಾತೀತವಾಗಿ ಇದೀಗ ತಾನೇ ನಮ್ಮ ಹಿರಿಯರು ಹೇಳಿದ್ರು, ಮಹಾಂತೇಶಣ್ಣ ಅವರೇ ಅವರು ಹಾಗೂ ನಮ್ಮ ಶಶಿಕಾಂತ್ ಹತ್ತೊಂಬತ್ತು ಜನ ಅಭ್ಯರ್ಥಿಗಳನ್ನಾಗಿ ಮಾಡಿದ್ರು. ಅದರಲ್ಲಿ ನಮ್ಮ ಒಬ್ಬ ಸ್ನೇಹಿತನಾಗಿರ್ತಕ್ಕಂಥ ಸಹೋದರ ದೇವಪ್ಪ ಡಂಬಳವರು ಅವಿರೋಧವಾಗಿ ಆಯ್ಕೆಯಾಗಿದ್ದು ತಮ್ಮೆಲ್ಲರಿಗೂ ತಿಳಿದ ವಿಷಯ ಇದೆ. ಇವತ್ತು ತಮ್ಮೆಲ್ಲರನ್ನು ಕರೆದ ವಿಷಯ ಅಂದ್ರ ಈ ಒಂದು ಸಾಹೇಬ್ರ ವಿಜಯಾನಂದ ಕಾಶಪ್ಪನವರ ಏನು ಒಂದು ಹದಿನೆಂಟು ಜನರ ಒಂದು ಬೆಲ್ಟ್ ಅಂತ ಏನು ನಾವೆಲ್ಲರೂ ಮಾಡ್ಕೊಂಡಿದೀವಿ, ಈ ಎಲ್ಲ ಹದಿನೆಂಟು ಜನರ ಒಂದು ಗುಂಪಿಗೆ ತಾವು ಅತ್ಯಮೂಲ್ಯವಾದ ಮತವನ್ನ ಕೊಟ್ಟು ನಮ್ಮೆಲ್ಲರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಆರಿಸಿ ಕಳಿಸಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲ ಮತಯಾಚನೆಯನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ವಿಶೇಷವಾಗಿ ಇಲ್ಲಿ ನನಗೆ ಮಾತಾಡಲಿಕ್ಕೆ ನನಗೇನು ಹೊಸದಂತ ಅನಿಸ್ತಾ ಇಲ್ಲ. ಯಾಕಂದ್ರೆ ನಾನು ಇಲ್ಲಿ ಇದೇ ಮನೆಯಲ್ಲಿ ಕೂತ್ ಇದೇ ಮನೆಯಲ್ಲಿ ಸುಮಾರು ಹದಿನೈದು ಹದಿನಾರು ವರ್ಷಗಳ ಕಾಲ ನಾನು ಮಾತಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ರಾಜ್ಕುಮಾರ ಒಂದ್ ಎರಡು ಮಾತು ಮಾತಾಡಲಿ ಅಂತ ತಿಳ್ಕೊಂಡು ನೀವು ಕರೆದದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೈ ಎತ್ತಿ ನಮಸ್ಕಾರವನ್ನ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಹದಿನೆಂಟು ಜನ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮನ್ನ ಜೈ ಜಯಶಾಲಿಯಾಗಿ ಮಾಡ್ಬೇಕಂತ ತಿಳ್ಕೊಂಡು ನಾನು ವಿನಂತಿಯನ್ನ ಮಾಡಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾದ ಸಭೆ ನಮ್ಮ ಪಕ್ಷದ್ದು, ನಮ್ಮ ಪಕ್ಷದ ಧ್ಯೇಯ ಧೋರಣೆಗಳನ್ನು ಬಿಂಬಿಸುವ ಸಭೆ.
ನಿಜವಾಗ್ಲೂ ಅತ್ಯಂತ ವಿಷಾದನೀಯ ವಿಷಯ ಅಂದರೆ ಹೋದ ತಿಂಗಳು ನಡಿಬೇಕಾಗಿರೋ ಸಭೆಯನ್ನ ಭಾರತ ದೇಶದ ಇವತ್ತು ದೇಶಕ್ಕೆ ಅವಶ್ಯಕತೆ ಆಗಿರೋದು ನಮ್ಮ ಅಂಬೇಡ್ಕರ್ರ ಕೊಟ್ಟಂತ ಸಂವಿಧಾನದ ಗಟ್ಟಿಯಾದ ಒಂದು ತಳಹದಿ. ಯಾಕಂದ್ರೆ ನಾವು ಅಲ್ಲಿ ಇಲ್ಲಿ ಕೇಳ್ತಾ ಇರ್ತೀವಿ.
ಇವರು ಸಾಮಾನ್ಯ ಕ್ಷೇತ್ರದೊಳಗೆ ಇರ್ತಾರ. ಇವರ ಸಂಖ್ಯೆ ಹದಿಮೂರು, ಚಿತ್ರ ರಾಟಿ. ಹಾಗೂ ಅನುಕ್ರಮ ಸಂಖ್ಯೆ ಹದಿನಾಲ್ಕು ನೀಲಪ್ಪ ಮುಕ್ಕಣ್ಣವರು, ಅವರ ಚಿತ್ರ ಟೋಪಿ, ಕ್ಯಾಪ್ ಇರುತ್ತೆ, ಕ್ಯಾಪ್. ಸಾಕ್ಷಿ ಗೊಂಚಲು ಸೀರಿಯಲ್ ನಂಬರ್ ಇಪ್ಪತ್ತು. ಹಾಗೂ ಇವರಿದ್ರು ಈಗ ಇವರು ಸ್ಪರ್ಧೆಯನ್ನು ಬಯಸಿದಾರ. ಇವರು ಹದಿಮೂರು ಓಟ್ ಇರ್ತವೆ. ನಂಬರ್ ಒಂದು, ಸೀರಿಯಲ್ ನಂಬರ್ ಒಂದಿರುತ್ತ.
ನಮ್ಮ ಕಾಂಗ್ರೆಸ್ ನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಾಯ್ತು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಎಲ್ಲರೂ ಇನ್ನಿತರ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಇನ್ನಿತರ ಅನೇಕ ಜನರು ಸಂವಿಧಾನದ ಬಗ್ಗೆ ಮತ್ತು ಈ ಕಾಂಗ್ರೆಸ್ ಪಕ್ಷ ಇರದಿದ್ರೆ ಇಷ್ಟೊತ್ತಿಗೆ ಅದು ಬೇರೆ ಪರಿಸ್ಥಿತಿ ಆಗ್ತಿತ್ತು. ಅದಕ್ಕೆ ಆ ವಿಷಯವಾಗಿ ನಾಳೆ ಇಪ್ಪತ್ತೊಂದರ ಸಭೆ ಅಧಿವೇಶನಕ್ಕೆ ಎಲ್ಲರೂ ಹೋಗೋಣ. ಸಾಹೇಬ್ರ ಅದ್ರ ಬಗ್ಗೆ ಹೇಳ್ತಾರೆ ಏನ್ ಮಾಡ್ಬೇಕು ಅನ್ನೋದು. ಎರಡನೇ ವಿಷಯ, ಈ ನಿರ್ಧಾರ ತಗೊಳ್ತಾರ, ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನಾವು ನೀವೆಲ್ಲರೂ ಕೂಡ ವ್ಯಕ್ತಪಡಿಸೋಣ. ವ್ಯಕ್ತಪಡಿಸಿ ನಾಳೆ ಏನು ಹತ್ತೊಂಬತ್ತನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಅವರ ಪ್ಯಾನಲ್ ಈಗ ಎಲ್ಲರೂ ಒಂದು ಅಲ್ಲಿ ಹೇಳಿದ್ರಲ್ಲ, ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಅವಿರೋಧ ಆಯ್ಕೆ ಇದೆ. ಹದಿನೆಂಟು ಮಂದಿಯ ಪ್ಯಾನಲ್ ಅಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಅವ್ರು ಹೇಳಿದಂಗ ಅವರು ಅವರದೇ ಪ್ಯಾನಲ್ ಅಂದ್ರೆ ನಮ್ಮದೇ ಪ್ಯಾನಲ್ ಇದ್ದಂಗ ಅದು. ಅವ್ರ ಅಭ್ಯರ್ಥಿಗಳಂದ್ರೆ ನಮ್ಮ ನಮ್ಮವರೇ ಅವರೆಲ್ಲರೂ. ಅವರಿಗೆ ಎಲ್ಲರೂ ನಾವು ನೀವು ನಮ್ಮ ಬಂಧು ಬಳಗ ಗೆಳೆಯ ಮಿತ್ರರು ಎಲ್ಲರೂ ಸೇರಿಕೊಂಡು ಮತಗಳನ್ನು ಚಲಾಯಿಸಿ ಅವ್ರನ್ನ ಅತ್ಯಂತ ಹೆಚ್ಚಿನ ಅಧಿಕ ಮತಗಳಿಂದ ಎಲ್ಲ ಒಂದು ಈ ಎಂಟೈರ್ ಪ್ಯಾನಲ್ ಅನ್ನ ಆರಿಸಿ ಕಳಿಸೋಣ ಅಂತ ಹೇಳಿ ನಾವು ಈ ಮಾತನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಯಾರು ನಮ್ಮ ಸಂಬಂಧಿಕರು ಅದಾರಿ, ನಮ್ಮ ಮನೆಯವ್ರು ಅದಾರಿ, ನಮ್ಮ ಇವ್ರು ಅದಾರಿ, ಅವ್ರೆಲ್ಲಾ ಬಿಟ್ಟು ಕಾಶಪ್ಪನವ್ರ ಸಾಹೇಬ್ರು ಏನ ಹದಿನೆಂಟು ಮಂದಿ, ಹತ್ತೊಂಬತ್ತು ಮಂದಿ ಒಳಗೊಬ್ರು ಇವ್ರು ಅದಾರ, ದೇವಣ್ಣ ಡಂಬಾಳ್ ಅವರು. ಹದಿನೆಂಟು ದೇವಣ್ಣ ಡಂಬಾಳ್ ಅವರು ಕೂಡ ವೇದಿಕೆ ಬರ್ರಿ ಅಂತಕ್ಕಂಥ ಕೆಲಸ ಇವ್ರದ ಐತ್ರಿ. ದೇವು ಡಂಬಾಳ್ ಅವರು.